ರತಿಗ ಧೈರ್ಯದ ಮಾತುಗಳನ್ನಾಡಿ ಅವಳನ್ನು ಒಳಕಳಿಸಿದ್ದೇನೆ. ನಾನು ಮಾತ್ರ ಹೋಗುವುದೇ ಶಿವ ತಪೋಭಂಗಕ್ಕೆ. ಆಹಾ, ನನ್ನ ಸಂಗಡಿಗರಾದ ಶುಕ ಬಿಕ ಗಿಡುಗ ಕೊಳರು ಹಕ್ಕಿ ಚಕೋರಾದಿ ಎಲ್ಲರನ್ನು ಕೂಡಿಕೊಂಡು ಮಣಿರಥವನ್ನು ಏರಿ ಶಿವ ತಪೋಭಂಗಕ್ಕೆ ಈ ಮಾರ ಹೊರಡುತ್ತೇನೆ, ಮಾರ ಹೊರಡುತ್ತೇನೆ. ಅಬ್ಬಬ್ಬಬ್ಬಬ್ಬಬ್ಬ! ಏನನ್ನು ಕಾಣುತ್ತಾ ಇದ್ದೇನೆ? ನಾನು ಬಂದ ಪ್ರದೇಶ ಹಿಮಪರ್ವತವೇ? ಹಾಗೆ ಭಾವಿಸುತ್ತಾ ಇಲ್ಲ. ಸದಾ ಶೀತಲತೆಯೇ ತುಂಬಿರಬೇಕಾದಂತಹ ಈ ಪ್ರದೇಶ ಇಂದು ಉರಿಜ್ವಾಲೆಯನ್ನೇ ಹೊರಸೂಸುತ್ತಾ ಇದೆ. ಯಾಕೆ? ಶಿವನ ತಪೋಜ್ವಾಲೆಯಿಂದ. ಕಾಣಬೇಕಲ್ಲ ಆ ಮಹಾಮಹಿಮನನ್ನು. ಅದಕ್ಕಾಗಿ ಉತ್ತರದಲ್ಲಿ ಕಾಣುತ್ತಿರುವ ಎತ್ತರದ ಶಿಖರದೆಡೆಗೆ ಹೋಗುತ್ತೇನೆ ಹೋಗುತ್ತೇನೆ. ಪರಮಾತ್ಮ ಪರಶಿವ, ಈತನನ್ನು ಕಾಣಬೇಕಾದರೆ ಹಲವು ಕಾಲಗಳ ತಪಸ್ಸನ್ನು ಮಾಡಬೇಕಂತೆ. ಈತನೆದುರು ನನ್ನ ಪರಾಕ್ರಮ ನಡೆಯುವುದಕ್ಕುಂಟೆ? ಖಂಡಿತವಾಗಿಯೂ ಇಲ್ಲ. ಸರಿ ಸರಿ ಪರಮೇಶ್ವರ, ನಿನ್ನ ಪಾದಗಳಿಗೆ ಈ ಮಾರನ ಕೋಟಿ ಕೋಟಿ ನಮನಗಳು. ನೀನು ಇತ್ತಂತಹ ಈ ಪುಷ್ಪ ಶರಗಳನ್ನೇ ಸುಮಗಳ ಸಮವೆಂದು ತಿಳಿದು ಸ್ವೀಕರಿಸಬೇಕಯ್ಯ ಈ ಕಾಲಕ್ಕೆ. ಏನು ಪ್ರಭು ಇದು? ಲೋಕರಕ್ಷಕನಾದ ನೀನು ಈ ಕಾಲಕ್ಕೆ ಲೋಕವೇ ತತ್ತರಿಸುವಂತೆ ಮಾಡುತ್ತಿರುವ ಲೋಕಕಂಟಕನಾದ ತಾರಕರ ಉಪಟಳದಿಂದ ತತ್ತರಿಸುತ್ತಿರುವ ಪ್ರಪಂಚವನ್ನು ಬೇಡ ಎಂದು ತಿರಸ್ಕರಿಸಿ ವ್ಯಗ್ರನಾಗಿ ತಪಸ್ಸಿಗೆ ಕುಳಿತಿರುವೆಯಲ್ಲ, ಇದು ಸರಿಯೇ ಹೇಳು? ಪ್ರಪಂಚದಲ್ಲಿ ಸೃಷ್ಟಿ ಸ್ಥಿತಿ ಲಯ ಇದು ಮೂರು ಸಮತೋಲನವನ್ನು ಕಾದಿಟ್ಟುಕೊಳ್ಳಬೇಕಂತೆ. ಆದರೆ ಈ ಕಾಲಕ್ಕೆ ಆಗಿರುವುದೇನು? ಸೃಷ್ಟಿಯ ಉಜ್ಜುಗ ವಿಧಿಗಾದರೆ ಪಾಲನ ಕರ್ತೃತ್ವ ಎನ್ನುವುದು ಶ್ರೀಹರಿಯ ಪಾಲಿಗೆ. ನೀನು ಲಯಾಧಿಕಾರಿಯಾಗಿದ್ದಿ.
ಪ್ರಪಂಚವು ಅಧರ್ಮದ ಕಡೆಗೆ ಹೋಗುತ್ತಿರುವಾಗ ಧರ್ಮದೆಡೆಗೆ ಸೆಳೆಯುವಂತೆ ಮಾಡುವವನು ಲಯಾಧಿಕಾರಿಯಾದವನ ನಿನ್ನಂತ ಕರ್ತವ್ಯ. ಆದರೆ ಈ ಕಾಲಕ್ಕೆ ನಿನ್ನ ಭಯವಿಲ್ಲದೆ ಲೋಕವೇ ಹಾಹಾಕಾರವನ್ನು ಮಾಡುತ್ತಾ ಇದೆ. ಲಯದ ಕಾರ್ಯವನ್ನು ನೀನು ಮರೆತು ಕುಳಿತಿದ್ದೆ ಎಂದಾದರೆ ಲೋಕ ಹೇಗಿರಬೇಕು ಸ್ವಾಮಿ? ಅಷ್ಟು ಮಾತ್ರವಲ್ಲ, ನೀನು ಯಾರು ಏನು ಎಂದು ನಿನ್ನ ಭಕ್ತ ಜನರು ಅರಿತಿದ್ದಾರೆ. ಶಿವನ ಕೋಪಕ್ಕಲ್ಲ ಕೃಪೆಗೆ ಪಾತ್ರರಾಗಬೇಕು ಎಂದು ಹಪಹಪಿಸುತ್ತಿರುವ ಅನೇಕ ಮಂದಿಗೆ ನೀನು ವರವೀಯಬೇಕು, ನಿನ್ನ ಕರುಣಾ ಕಟಾಕ್ಷವನ್ನು ತೋರಬೇಕು. ಅದಕ್ಕಾಗಿ ತಪಸ್ಸನ್ನು ಬಿಡಬೇಕು ದೇವ. ನಿನ್ನ ಅಕ್ಷಿಗಳನ್ನು ತೆರೆದು ಈ ಲೋಕವನ್ನೊಮ್ಮೆ ವೀಕ್ಷಿಸು, ಅದಕ್ಕೆ ಸುಭೀಕ್ಷೆಯನ್ನು ಕರುಣಿಸು ಪ್ರಭು, ಕರುಣಿಸು. ಆ ಹೇಳುವುದಿಲ್ಲವೇ ಪ್ರಭೋ? ಮಾಡಲು ಬಂದಂತಹ ಕಾರ್ಯವನ್ನು ಮರೆತು ವಿನಯತೆಯಿಂದ ನಿನಗೆ ಪ್ರಾರ್ಥನೆಯನ್ನು ಇತ್ತೆ ಎಂದು ಹಂಗಿಸುತ್ತಾ ಇದ್ದೀಯ ಪ್ರಭು. ಸರಿ, ಅರ್ಥವಾಯಿತು. ಶಕ್ತಿಯಿಂದ ನಿನ್ನನ್ನು ಅರ್ಚಿಸಬೇಕೆ? ಹಾಗೇ ಮಾಡುತ್ತೇನೆ. ನಿನ್ನಿಂದಲೇ ದತ್ತವಾದದ್ದು ಈ ಪುಷ್ಪಶರಗಳು ನಿನಗೆ ಅರ್ಪಿಸುತ್ತಾ ಇದ್ದೇನೆ, ಸ್ವೀಕರಿಸು, ಸ್ವೀಕರಿಸು.